ಸೊ ಆದರ್ಶ ವಿದ್ಯಾಲಯದಿಂದ ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆಯುತ್ತದ ಅಂತ ಕೇಳ್ತಾ ಇದ್ರು ನಮ್ಮ ಒಂದು ಪಾಲಕರು. ಸೊ ಆದರ್ಶ ವಿದ್ಯಾಲಯದ್ದು ಆ, ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ಅನ್ನ ನಡೆಸುವುದಿಲ್ಲ. ಆದರೆ ಸೀಟ್ ಉಳಿಕೆಯಾದಲ್ಲಿ ಅದನ್ನು ಸ್ಕೂಲಿನ ಹಂತದ ಮಟ್ಟದಲ್ಲಿ ಸೊ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಮಾಡಿಕೊಂಡು ಅಲ್ಲಿನ ಭರ್ತಿಗಳನ್ನ ಮಾಡ್ಕೊಳ್ಳಲಾಗತ್ತೆ. ಸೊ ವಿದ್ ವಿದ್ಯಾರ್ಥಿಗಳು ಮತ್ತು ಪಾಲಕರು ನಿಮಗೆ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಸ್ಕೂಲು, ಆದರ್ಶ ವಿದ್ಯಾಲಯದ ಸ್ಕೂಲುಗಳಿಗೆ ವಿಸಿಟ್ ಮಾಡಿ, ವಿಸಿಟ್ ಮಾಡಿಕೊಂಡು ಅಲ್ಲಿ ಸೀಟ್ ಉಳಿಕೆ ಮತ್ತು ಅಡ್ಮಿಷನ್ ಪ್ರಕ್ರಿಯೆಗಳನ್ನ ಕೇಳ್ಕೋಬೇಕಾಗತ್ತೆ. ಯಾಕಂತಂದ್ರೆ ಈಗಾಗಲೇ ತುಂಬಾ ತಡವಾಗಿದೆ. ಸೊ ಆಮೇಲೆ ಯಾವುದೇ ತರಂತ ಸೀಟ್ ಉಳಿಕೆ ಇದರಲ್ಲಿ ಆಗಿರುವುದು ಕಂಡು ಬರುವುದಿಲ್ಲ. ಯಾಕಂದ್ರೆ ಒಂದು ಸ್ಕೂಲಲ್ಲಿ ಒಂದೇ ಒಂದು ಸೀಟ್ ಉಳಿಕೆ ಆದ್ರೆ ಅದನ್ನ ಕೌನ್ಸಿಲಿಂಗ್ ಮಾಡೋದಿಲ್ಲ. ಅದನ್ನ ಆ ಹಂತದಲ್ಲಿ ಮಾತ್ರ, ಸ್ಕೂಲ್ ಹಂತದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಆ ವಿದ್ಯಾರ್ಥಿಗಳನ್ನು ಪ್ರಾಚಾರ್ಯರು ಮತ್ತು ಸಂಬಂಧಪಟ್ಟಂತಹ ಇಲಾಖೆ ವತಿಯಿಂದ ಅದನ್ನ ಅಲ್ಲಿ ಭರ್ತಿ ಮಾಡ್ಕೊಳ್ಳಲಾಗತ್ತೆ. ಅದು ಕೆಟಗರಿ ಮತ್ತು ಕೆಟಗರಿಯನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಕೆಟಗರಿನ ಕನ್ಸಿಡರ್ ಮಾಡ್ಕೊಂಡು ಅಲ್ಲಿ ಭರ್ತಿ ಮಾಡ್ಕೊಳ್ಳಾಗತ್ತೆ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನೀವು ಇಲ್ಲಿ ಕಾಯ್ತಾ ಕುಳಿದು ಕುಳಿತುಕೊಳ್ಳೋದು ಬೇಡ. ಸೊ ಸಂಬಂಧಪಟ್ಟಂತಹ ಸ್ಕೂಲ್ಗಳಿಗೆ, ನಿಮ್ಮ ಜಿಲ್ಲೆಯಿರುವಂತಹ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿ ಸೀಟ್ ಉಳಿಕೆ ಬಗ್ಗೆ ಮಾಹಿತಿ ತಗೊಳ್ರಿ ಮತ್ತು ಮುಂದಿನ ಪ್ರಕ್ರಿಯೆ ಅಂದ್ರೆ ಅಡ್ಮಿಷನ್ ಹೇಗೆ ಮಾಡಿಸ್ಬೇಕು ಅನ್ನೋದನ್ನ ಸ್ಕೂಲ್ ಮುಖಾಂತರನೇ ಮಾಹಿತಿಯನ್ನು ಕೇಳ್ಕೊಂಡು ನೀವು ಅಡ್ಮಿಷನ್ ಅನ್ನ ಪಡ್ಕೋಬೇಕಾಗತ್ತೆ. ಸೊ ಈಗ ನಾಲ್ಕನೇ ಸುತ್ತ ಆಗುತ್ತಾ ಅಂತ ಒಂದು ಕಾಯುವಂತ ಒಂದು ವಿದ್- ಪಾಲಕರು ಮತ್ತು ವಿದ್ಯಾರ್ಥಿಗಳಿಗೆ ನಾನು ಆ, ಕೇಳ್ಕೊಳ್ಳೋದೇನಂದ್ರೆ ನೀವು ಸ್ಕೂಲ್ಗಳಿಗೆ ವಿಸಿಟ್ ಮಾಡಿ. ಓಕೆ, ಸೊ ಇಲ್ಲಿ ಕುತ್ಕೋಬೇಡ್ರಿ. ಆಮೇಲೆ ಮತ್ತೇನೋ ಡೌಟ್ ಇದ್ರು ಕೂಡ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ಸೊ ನಾವು ಕೂಡ ಏನ್ ಮಾಡೋದು ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಒಂದು ಆ, ವಿದ್ಯಾರ್ಥಿಗಳ ಒಂದು ಅಡ್ಮಿಷನ್ಗೆ ಮಾಡಿಸ್ಲಿಕ್ಕೆ ಶ್ರಮಿಸೋಣ ಅಂತ ಹೇಳಕ್ ಬಯಸ್ತೇನೆ.